Hi hello, welcome back my mini blog. ಇವತ್ತು ರೆಸ್ಟೋರೆಂಟ್ ಸ್ಟೈಲಲ್ಲಿ Hara bhara kabab ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಮಕ್ಕಳು ವೆಜಿಟೇಬಲ್ಸ್ ತಿನ್ನಲ್ಲ ಅಂತ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಸೊ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ಬನ್ನಿ. ಮೊದಲಿಗೆ ಒಂದು ಕಪ್ ಪಾಲಕ್ ಸೊಪ್ಪು ತೊಗೋಬೇಕು, ಅರ್ಧ ಕಪ್ ಬಟಾಣಿ, ಒಂದು ಅರ್ಧ ಕಪ್ ಬೀನ್ಸು ಮತ್ತು ಕ್ಯಾರೆಟು ಎರಡು, ಮತ್ತು ಪನ್ನೀರು ಅರ್ಧ ಕಪ್ಪು, ಬೇಯಿಸಿ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆ ಒಂದು, ಒಂದು ಟೀ ಸ್ಪೂನು ಗರಂ ಮಸಾಲ, ಎರಡರಿಂದ ಮೂರು ಹಸಿರು ಮೆಣಸಿನ್ಕಾಯಿ, ನಿಮ್ಮ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಒಂಚೂರು ಕೊತ್ತಂಬರಿ, ಟೇಸ್ಟಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಟೀ ಸ್ಪೂನು ಧನಿಯಾ ಪೌಡರು, ಒಂದು ಟೀ ಸ್ಪೂನು ಜೀರಿಗೆ ಪೌಡರು, ಮತ್ತು ಎರಡರಿಂದ ಮೂರು ಸ್ಪೂನು ಕಡಲೆ ಹಿಟ್ಟು. ಮೊದಲಿಗೆ ಕುದೀತಿರೋ ನೀರಿಗೆ ಪಾಲಕ್ ಸೊಪ್ಪು, ಬಟಾಣಿ, ಹಾಗೆ ಕ್ಯಾರೆಟು ಮತ್ತು ಬೀನ್ಸನ್ನು ಹಾಕೋಣ. ಇದಕ್ಕೆ ಕಾಲು ಟೀ ಸ್ಪೂನು ಉಪ್ಪು ಸೇರಿಸ್ಕೊಳ್ಳೋಣ. ಇದು ಓವರ್ ಕುಕ್ ಮಾಡೋದು ಬೇಡ, so five to six minutes ಬೆಂದರೆ ಸಾಕು. ಇದು ತಣ್ಣಗಾಯಿತು, ಈಗ ಜಾರಿಗೆ ಹಾಕೋಣ. ಇದನ್ನು ಜಾಸ್ತಿದು ಗ್ರೈಂಡ್ ಮಾಡಬಾರ್ದು, ತುಂಬ ತುಂಬ ನುಣ್ಣಗೂ ಮಾಡಬಾರ್ದು, ತರ್ತರಿಯಾಗಿರಬೇಕು. ಚಟ್ನಿ ಮಾಡ್ತೀವಲ್ಲ ಆ ಥರ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಇದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇಷ್ಟಾದರೆ ಸಾಕು. ತುಂಬ ನುಣ್ಣಗಾದರೆ ನೀರು ಬಿಟ್ಕೊಳುತ್ತೆ, ಸೊ ಹಾಗಾಗಿ ತರ್ತರಿನೇ ಇರಬೇಕು. ಇಷ್ಟಾದರೆ ಸಾಕು. ಸೊ ಇದಕ್ಕೆ ಇದಕ್ಕೆ ಬೇಯಿಸಿರೋ ಆಲೂಗಡ್ಡೆ, ಪನ್ನೀರು, ಹಸಿರು ಮೆಣಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಸ್ವಲ್ಪ ಕೊತ್ತಂಬರಿ, ಧನಿಯಾ ಪೌಡರು, ಜೀರಿಗೆ ಪೌಡ್ರು, ಗರಂ ಮಸಾಲ, ಕಡಲೆ ಹಿಟ್ಟು, ಉಪ್ಪು ಸ್ವಲ್ಪ. ಇದು ಸೊಪ್ಪು ಬೇಯಿಸೋವಾಗ ಹಾಕ್ಕೊಂಡಿದ್ವಲ್ಲ, ಸೊ ಇದಕ್ಕೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಒಂಚೂರು ಕೂಡ ನೀರು ಕೂಡ ಹಾಕಬಾರ್ದು. ನೀರು ಹಾಕ್ದಿರೇ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಈಗ ಕೈಗೆ ಅಂಟಬಾರ್ದು ಅಂತೇಳಿ ಸ್ವಲ್ಪ ಕೈಗೆ ಎಣ್ಣೆಯನ್ನು ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಕೈಗೆ ಎಣ್ಣೆ ಹಾಕ್ಕೊಂಡು ಇದನ್ನು ಶೇಪ್ಗಳು ಮಾಡ್ಕೊಳ್ಳೋಣ. ಫಸ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ಎತ್ಕೊಂಡು ಅದನ್ನು ರೌಂಡ್ ಬಾಲ್ ಥರ ಮಾಡಿ ಈ ಥರ ಈ ಥರ ಶೇಪಿಗೆ ತನ್ನಿ. ಸ್ವಲ್ಪ ತಿಕ್ನೆಸ್ ಇರಲಿ, ಮತ್ತು ಹಾಗೆ ಸೈಡಲ್ಲೆಲ್ಲ ಈ ಥರ ಇದು ಕ್ರ್ಯಾಕ್ ಬಿಡ್ದಿರಂಗೆ ಸ್ವಲ್ಪ ಇದು ಮಾಡಿ ಈ ಥರ ಒತ್ಕೊಳ್ಳಿ ನೋಡಿ. ಈ ಥರ ಸ್ವಲ್ಪ ಸೈಡಲ್ಲೆಲ್ಲ ನೀಟಾಗಿ ಸ್ವಲ್ಪ ಇದು ಮಾಡ್ಕೊಳ್ಳಿ. ಇದಾಯಿತು. ಇದಕ್ಕೆ ಕ್ಯಾಶುನ ಇಡೋಣ. ಹಾಫ್ ಪೀಸ್ ತಗೊಳ್ರಿ, ಫುಲ್ ಪೀಸ್ ಬೇಡ. ಹಾಫ್ ಇರೋವಂಥದ್ದು ಕ್ಯಾಶುನಟ್ಟು ಇದು ಮಾಡೋಣ. ಸೊ ಇದಾಯಿತು ನೋಡಿ. ಈ ಥರ ನೋಡಿ, ಈ ಥರ ಇಷ್ಟು ತಿಕ್ನೆಸ್ ಇರಬೇಕು ನೋಡಿ ಈ ಥರ. ಸೊ ಈ ಥರ ಇಟ್ಕೊಳ್ಳೋಣ. ಸೊ ಎಲ್ಲನೂ ಈ ಥರ ಶೇಪ್ಗಳು ಮಾಡಿದ್ದಾಯಿತು. ಇವಾಗ ಈಗ ಈಗ ಇದನ್ನು ಡೀಪ್ ಫ್ರೈ ಮಾಡೋದು ಬೇಡ, ತವಾ ಫ್ರೈ ಮಾಡೋಣ. ಸೊ ಇವಾಗ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ ಹಾಕೋಣ. ಇದು ಹೀಟಾದಮೇಲೆ ಈಗ ಒಂದೊಂದಾಗೆ ಇಟ್ಕೊಳ್ಳೋಣ. ಒಂದು ನಾಲ್ಕರಿಂದ ಐದು ನಿಮಿಷ ಫ್ರೈ ಆಗಲಿ. ಇದು ಫ್ರೈ ಆದಮೇಲೆ ಇದಕ್ಕೆ ಟರ್ನ್ ಮಾಡೋಕ್ಕೆ ಎರಡು ಸ್ಪೂನು ಇದು ತಗೊಳ್ಳಿ. ಎರಡು ಸ್ಪೂನಿಂದ ಟರ್ನ್ ಮಾಡೋಕ್ಕೆ ಈಸಿ ಆಗುತ್ತೆ ನೋಡಿ ಈ ಥರ. ನೋಡಿ ಈ ಥರ ನೋಡಿ ಈಸಿಗೆ ಬರುತ್ತೆ. ಸೊ ಹಾಗಾಗಿ ಬೆಂದರೆ ಅದಾಗದೇ ಮೇಲೆ ಬರುತ್ತೆ. ಈ ಥರ ಎರಡು ಸ್ಪೂನ್ ತೊಗೊಂಡು ನೀಟಾಗಿ ಈ ಥರ ಇದು ಮಾಡ್ಕೊಳ್ಳೋಣ. ಸೊ ನೋಡಿರಿ, ಆದಷ್ಟು ಸ್ಲಿಮ್ಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡೋಕ್ಕೆ, ಹೈಯಲ್ಲಿ ಇಟ್ಟರೆ ಬ್ಲ್ಯಾಕ್ ಆಗೋಗುತ್ತೆ. ಆಲ್ಮೋಸ್ಟ್ ಇದಾಯಿತು. ಈಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಗ್ರೀನ್ ಚಟ್ನಿ ಜೊತೆಗೆ ಮತ್ತು ಟೊಮೊಟೊ ಸಾಸ್ ಜೊತೆಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you for watching.